Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗ ಹೇಳುವಂಥ ಪರಿಹಾರ ಮಾತ್ರ ತುಂಬ ಮಿರಾಕಲ್, ನಮಗೆ ಒಂಥರ ಇನ್ಸ್ಟೆಂಟಾಗಿ ರಿಸಲ್ಟನ್ನು ಕೊಡುವಂಥದ್ದು. ಎಷ್ಟು ಫಾಸ್ಟಾಗಿ ಕೊಡುತ್ತೆ ಅಂದರೆ, ತುಂಬ ಜನ ಅಪ್ಪ ತುಂಬ ಸಮಸ್ಯೆಗಳಿದೆ ನಮಗೆ, ಎಷ್ಟೊಂದು ಅಂದರೆ ಉಸಿರಾಡೋದಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ ಬಂದುಬಿಟ್ಟಿದೆ, ಬೆಳಗ್ಗೆ ನಾವು ಯಾರಿಗೋ ದುಡ್ಡು ಕೊಡಬೇಕು, ಅಥವಾ ನಾವು ಎಷ್ಟೋ ಇಷ್ಟಪಟ್ಟಿರುವಂಥ ವಸ್ತುಗಳು ಕಳೆದೋಗಿದೆ, ಸಮಸ್ಯೆಗಳು ಬಂದಿದೆ, ಅಥವಾ ನಾವು ಇಷ್ಟಪಡುವಂಥವರು ನಮ್ಮಿಂದ ದೂರ ಆಗಿದ್ದಾರೆ, ಈಗ ನಮ್ಮ ಫೋನು ಅವರು ಬ್ಲಾಕ್ ಮಾಡಿದ್ದಾರೆ ನಂಬರನ್ನು, ನಮ್ಮನ್ನು ಮಾತಾಡಿಸಲ್ಲ, ಈ ರೀತಿ ನಮಗೆ ಹಲವೊಂದು ಸಮಸ್ಯೆಗಳು ಅನ್ನೋದು ಇರುತ್ತೆ. ಆ ಸಮಸ್ಯೆಗಳನ್ನು ನಾವು ಯಾರಿಗೂ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ, ಮನಸ್ಸಲ್ಲೇ ನಾವು ಇಟ್ಕೊಂಡು ಕೊರಗ್ತಾ ಇರ್ತೀವಿ. ಏನು ಕೇಳಿದ್ರೆ ಮತ್ತೊಂದೇ ಅರ್ಥ ಮಾಡ್ಕೊಳ್ತಾರೋ ಏನೋ ಎತ್ತೋ ಅಂತಂದ್ಬಿಟ್ಟು. ಅಂತಹ ಸಮಸ್ಯೆಗಳಿಗೆಲ್ಲವೂ ಕೂಡ ಇದು ಒಂದು ರಾಮಬಾಣ ಅಂತ ಹೇಳ್ಬಹುದು ಸ್ನೇಹಿತರೆ. ಹೌದು, ನಮ್ಮ ನಂಬಿಕೆ ಅನ್ನೋದು ನಮ್ಮನ್ನು ಎಷ್ಟು ದೂರ ಅಂದರೆ, ಆ ಪ್ರಯಾಣ ಎಷ್ಟು ದೂರ ಕರ್ಕೊಂಡೋಗುತ್ತೆ ಅಂದರೆ ಗೆಲುವಿನ ಕಡೆ ಕರ್ಕೊಂಡೋಗುತ್ತೆ. ಇದು 100% ನಿಜ. ನಂಬಿಕೆಯಿಂದ ಇದನ್ನು ನಾವು ಹೇಳ್ಕೊಳ್ತಾ ಇದ್ದರೆ ಮಿರಾಕಲ್ ಅನ್ನೋದು ಸೃಷ್ಟಿಯಾಗುತ್ತೆ. ತುಂಬ ಜನಕ್ಕೆ ದುಡ್ಡಿಗಾಗಿ ಇರಬಹುದು. ಈಗಿನ ಕಾಲಮಾನದಲ್ಲಿ ನಾವು ಯಾರನ್ನೇ ಕೇಳಿದ್ರೂ ಕೂಡ ಆ ದುಡ್ಡಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಅನ್ನೋದು ತುಂಬಾ ಕಾಡ್ತಾ ಇರುತ್ತೆ. ಮನುಷ್ಯನ ಎಲ್ಲ ನೆಮ್ಮದಿಗಳನ್ನು ಕಿತ್ಕೊಂಡಿರುತ್ತೆ. ಅಂದರೆ ನಮಗೆ ಆದಾಯ ಅನ್ನೋದು ತುಂಬ ಕಡಿಮೆ ಇರುತ್ತೆ, ಖರ್ಚುಗಳು ಅನ್ನೋದು ಜಾಸ್ತಿ ಇಟ್ಕೊಂಡಿರ್ತೀವಿ, ಆಗ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದಕ್ಕೆಲ್ಲದಕ್ಕೂ ಕೂಡ ಒಂದು ಪರಿಹಾರ ಅನ್ನೋದು ಸಿಗುತ್ತೆ. ಇದರಿಂದ ಪೂರ್ತಿ ನಂಬಿಕೆಯಿಂದ ಮಾಡಿಕೊಳ್ಬೇಕು. ನಾವು ಏನೋ ಮಾಡ್ತೀವಿ ಅಂತಂದ್ಬಿಟ್ಟು ಮಾಡಿದ್ರೆ ರಿಸಲ್ಟು ನಮಗೆ ಏನೊಂದು ತಂದು ಕೊಡೋದಿಲ್ಲ. ಆದರೆ ಇದನ್ನು ನಂಬಿಕೆ ಇಟ್ಟು ಏನಾದರೂ ನೀವು ಒಂಥರ ಪಠಣೆ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಹೌದು, ಇದೆಲ್ಲವೂ ಕೂಡ ಒಂದು ಚಮತ್ಕಾರಿ ಸ್ನೇಹಿತರೆ. ನಾವು ಇಷ್ಟದ ದೇವರ ಮಂತ್ರಗಳನ್ನು ಹೇಳ್ತಾ ಇರ್ತೀವಲ್ವ, ಆಗ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಯಾವ ರೀತಿ ಬರುತ್ತೆ. ನಾವು ಏನೇ ಆಗಲಿ ಮಾಡ್ತೀವಿ ಅಂತ ಧೈರ್ಯವಾಗಿ ಮುನ್ನುಗ್ಗಿಕೊಂಡು ಹೋಗ್ತೀವಿ.
ನಿಮಗೂ ಕೂಡ ಗೊತ್ತಿರುತ್ತೆ. ಏನಾಗುತ್ತೋ ಆಗಲಿ ನೋಡೋಣ, ನಮ್ಮ ಸಮಸ್ಯೆಗಳು ಅದು ಗೆಲ್ಲುತ್ತೋ ಅಥವಾ ಅದನ್ನು ನಾವು ಸೋಲಿಸಿ ಮುಂದೆ ಹೋಗ್ತೀವೋ ಅನ್ನುವ ಒಂದು ಮನಸ್ಥಿತಿಗೆ ನಾವು ಬರಬೇಕಾಗುತ್ತೆ. ಈ ಪರಿಹಾರ ತುಂಬಾ ಈಸಿಯಾಗಿದೆ ಸ್ನೇಹಿತರೆ. ನಾವು ಇದಕ್ಕೆಲ್ಲವೂ ಮಾಡುವಂಥದ್ದು ನಮ್ಮ ನಂಬಿಕೆ, ಅದನ್ನು ಇಟ್ಕೊಂಡು ನಾವು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟು ಸಿಂಪಲ್ಲಾಗಿ ಅಂದರೆ ಎಷ್ಟೋ ಜನ ನಾವು ತುಂಬಾ ನಂಬಿದ್ವಿ, ಅವ್ರನ್ನ ನಮಗೆ ಮೋಸ ಮಾಡಿ ಹೋಗ್ಬಿಟ್ಟಿದ್ದಾರೆ. ನಾವು ತುಂಬ ಪ್ರಾಮಾಣಿಕವಾಗಿದ್ವಿ, ನಮ್ಮಲ್ಲಿ ಅವರು ನಂಬಿಕೆ ದ್ರೋಹ ಮಾಡಿ ಹೋಗಿದ್ದಾರೆ. ಇದು ಯಾವುದೇ ಆಗಿರಬಹುದು, ನಿಮ್ಮ ಜೀವನದಲ್ಲಿ ಯಾವುದರಲ್ಲಿ ನೀವು ಸೋಲು ಅನ್ನೋದು ಕಂಡಿರ್ತೀರ, ಆ ಅನುಭವ ಅನ್ನೋದು ತುಂಬ ಕೆಟ್ಟದ್ದಾಗಿರುತ್ತೆ. ಅದು ಎಲ್ಲದಕ್ಕೂ ಕೂಡ ನೀವು ಇದನ್ನು ಹೇಳ್ಕೊಳ್ಬಹುದು. ಪದೇ ಪದೇ ಚಾಂಟ್ ಮಾಡಿ ಸ್ನೇಹಿತರೆ. ಇದರಿಂದ ಎಷ್ಟು ಪಾಸಿಟಿವ್ ವೈಬ್ಸ್ ಆಗುತ್ತೆ ಅನ್ನೋದು ನಿಮಗೇನೆ ಪೂರ್ತಿಯಾಗಿ ನಿಮಗೇನೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಆ ಎನರ್ಜಿ ಅನ್ನೋದು ಬರುತ್ತೆ. ಆಗ ಒಂದೊಂದೇ ನೀವು ಗೆಲುವಿನ ದಾರಿ ಅನ್ನೋದು ಮುಂದೆ ಸಾಗೋದಕ್ಕೆ ಇದು ನಮಗೆ ಸಹಾಯವನ್ನು ಮಾಡುತ್ತೆ. ಅಷ್ಟು ಈಸಿಯಾಗಿರುವಂಥದ್ದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕೆ ನಮಗೆ ಸಮಯ ಇಲ್ಲ, ದಿನವೂ ಇಲ್ಲ, ಹಾಗೆ ಯಾವುದೇ ಒಂದು ನಿಯಮ ಕೂಡ ಇಲ್ಲ. ಕೆಲವೊಂದು ಮಂತ್ರ ಜಪ ಮಾಡಬೇಕಾದ್ರೆ ನಾವು ಈ ರೀತಿಯ ಸಮಯಗಳಲ್ಲೇ ಮಾಡಬೇಕು ಹಾಗೂ ಈ ದಿನವೇ ಮಾಡಬೇಕು ಅನ್ನೋದು ಇರುತ್ತೆ ಮಂತ್ರ ಜಪಗಳನ್ನು ಮಾಡುವಾಗ. ಆದರೆ ಈಗ ತಿಳಿಸುವಂಥದ್ದು ತುಂಬಾ ಸಿಂಪಲ್ಲಾಗಿರುವಂಥದ್ದು, ಬಹಳ ಶಕ್ತಿ ಹೊಂದಿರುವಂಥದ್ದು ಪರಿಹಾರ ಸ್ನೇಹಿತರೆ. ಇದನ್ನು ನಾವು ಮಾಡ್ಕೊಳ್ಬೇಕಾದ್ರೆ ಯಾವಾಗ ನಿಮಗೆ ಸಮಯ ಸಿಗುತ್ತೆ, ಕೆಲಸಗಳಿಗೆ ಹೋಗ್ತಾ ಇದ್ದೀವಿ ನಾವು, ನಮಗೆ ಬ್ರೇಕ್ ಸಿಕ್ಕಿದಾಗ ಹೇಳ್ಕೊಳ್ಬಹುದಾ, ಆರಾಮಾಗಿ ಹೇಳ್ಕೊಳ್ಬಹುದು. ನೀವು ಕುತ್ಕೊಂಡಿರುವಾಗ ರಾತ್ರಿ ಇನ್ನೇನು ನಾವು ಎಲ್ಲ ಕೆಲಸನೂ ಆಯಿತು, ಸ್ವಲ್ಪ ವಿಶ್ರಾಂತಿ ಪಡೀತೀವಿ ಅಂತಂದ್ಬಿಟ್ಟು ಕುತ್ಕೊಂಡಿರ್ತೀವಲ್ವ, ಆ ಸಮಯದಲ್ಲಿ ತುಂಬ ಎಮರ್ಜೆನ್ಸಿ ಸಮಯದಲ್ಲೂ ಕೂಡ ಇದನ್ನು ಹೇಳ್ಕೊಳ್ಬಹುದು. ಅಷ್ಟೊಂದು ಶಕ್ತಿ ಕೂಡಿರುವಂಥದ್ದು ಸ್ನೇಹಿತರೆ, ಒಂದು ಮಂತ್ರ ಅಂತಲೇ ಹೇಳ್ಬಹುದು. ಈ ಪದಗಳನ್ನು ನಾವು ಹೇಳ್ಕೊಳ್ತಾ ಇದ್ದಾಗ ದುಡ್ಡು ನಮಗೆ ಪ್ರಾಮಾಣಿಕವಾಗಿ ಅದನ್ನು ನಾವು ಇಟ್ಕೊಂಡಿದ್ವಿ, ಕಳ್ಕೊಂಡಿದ್ದೀವಿ ಅಂತ ಹೇಳ್ತೀವಿ, ಅಥವಾ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳ್ತೀವಿ. ಅದು ಎಲ್ಲವನ್ನು ಸರಿ ಮಾಡಿಕೊಳ್ಳೋದಕ್ಕೆ ಇದು ನಮಗೆ ಸೂಕ್ತವಾದಂಥ ಒಂದು ಪರಿಹಾರ ಅಂತಲೇ ಹೇಳಬಹುದು.
ಇದರ ಎಕ್ಸ್ಪೀರಿಯನ್ಸ್ ಕೂಡ ತುಂಬಾ ಆಗಿದೆ ಸ್ನೇಹಿತರೆ. ಇದನ್ನು ಮಾಡಿಕೊಂಡು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಇದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದರಿಂದ ನೀವು ಕೂಡ ಒಳ್ಳೆಯದನ್ನು ಪಡ್ಕೊಳ್ಬಹುದು, ಅದು ಯಾವುದೇ ಆಗಿರಬಹುದು. ತುಂಬ ಜನ ಕೆಲಸಕ್ಕಾಗಿ, ದುಡ್ಡಿಗಾಗಿ, ಆರ್ಥಿಕ ಸಮಸ್ಯೆಗಳು ತುಂಬ ಕಾಡ್ತಾ ಇದೆ ಅಂತ ಹೇಳಿದಾಗ ಅಂತಹವರು ಎಲ್ಲರೂ ಕೂಡ ಹೇಳಿಕೊಳ್ಳುವಂಥ ಒಂದೇ ಒಂದು ಪದ, instant alignment, instant alignment, instant alignment. ಹೌದು, ಈ ಪದಗಳನ್ನು ಹೇಳ್ಕೊಳ್ಳಿ, ತುಂಬ ಅದ್ಭುತಗಳೇ ನಿಮ್ಮ ಲೈಫಲ್ಲಿ ಸೃಷ್ಟಿಯಾಗುತ್ತೆ. ತುಂಬ ಆಸೆಗಳಿಟ್ಕೊಂಡಿರುವಂಥವ್ರಿಗೆ ಆ ಆಸೆಗಳು, ಕೋರಿಕೆಗಳು ಅನ್ನೋದು ನೆರವೇರುತ್ತೆ ಸ್ನೇಹಿತರೆ. ಇದನ್ನು ನೀವು ಎಷ್ಟು ಸಾರಿ ಆದರೂ ಚಾಂಟ್ ಮಾಡಬಹುದು. ಸಾಧ್ಯವಾದರೆ 108 ಬಾರಿ ಚಾಂಟ್ ಮಾಡಿ. ನಿಮಗೆ ಅದಕ್ಕೂ ಮೇಲೆ ಮಾಡ್ಕೊಳ್ಳೋದಿದ್ರೆ ಆರಾಮಾಗಿ ಮಾಡ್ಕೊಳ್ಬಹುದು. ಎಲ್ರಿಗೂ ಇದರಿಂದ ಒಳ್ಳೆಯದಾಗಲಿ.